ಈ ಬಾರಿಯ ಏರ್ಕ್ರಾಫ್ಟ್ ಏರ್ ಶೋನಲ್ಲಿ highlights ಏನಾಗಿರುತ್ತೆ? ಈಗಾಗಲೇ ಪ್ರಚಂಡ ಬಗ್ಗೆ ಮಾತನಾಡಿದ್ವಿ, ತೇಜಸ್ ಬಗ್ಗೆ ಮಾತಾಡಿದ್ವಿ, ಇನ್ನು ಯಾವೆಲ್ಲ ಏರ್ಕ್ರಾಫ್ಟ್ಸನ್ನ ನಾವು ನೋಡಬಹುದು?
ಇವಾಗವರೆಗೂ ಇನ್ಫಾರ್ಮೇಷನ್ ಇರೋ ಪ್ರಕಾರ Su-57 ಅಂತ ಒಂದು ಏರ್ಕ್ರಾಫ್ಟ್ ಇದೆ, ಸ್ಟೆಲ್ತ್ ಏರ್ಕ್ರಾಫ್ಟ್ ರಷ್ಯಾದು.
What special about it, sir?
It is
ನಮಗೆ, ನಮ್ಮ ವೀಕ್ಷಕರಿಗೆ ಹೆಲ್ಪ್ ಮಾಡೋದು.
ಸ್ಟೆಲ್ತ್ ಏರ್ಕ್ರಾಫ್ಟ್ ಅಂದರೆ ಇದು ರೆಡಾರ್ಗೆ ಕಾಣಿಸಲ್ಲ.
ಹ್ಮ್ ಹ್ಮ್
ರೆಡಾರ್ ವೇವ್ಸು ನಾರ್ಮಲಾಗಿ ನೀವು ಈ ಮೆಟಲ್ ಏರ್ಕ್ರಾಫ್ಟಲ್ಲಿ ಅದು ರಿಫ್ಲೆಕ್ಷನ್ ಆದರೆ ರೆಡಾರಲ್ಲಿ ಕಾಣಿಸುತ್ತೆ. ಬಟ್ ಸ್ಟೆಲ್ತ್ ಏರ್ಕ್ರಾಫ್ಟಲ್ಲಿ ಅದರ ಸ್ಟ್ರಕ್ಚರ್ ಡಿಸೈನ್ ಆಗಲಿ,
ಹ್ಮ್ ಹ್ಮ್
ಅದರದ್ದು ಅಬ್ಸಾರ್ಬಿಂಗ್ ಕೆಪಾಸಿಟಿ ಹೇಗಿರುತ್ತೆ ಅಂದರೆ ರಿಫ್ಲೆಕ್ಷನ್ಸ್ ಬರಲ್ಲ. ಸೊ ಅದು ರೆಡಾರ್ಗೆ ಸುಮಾರು ಹತ್ತಿರ ಇರೋವರೆಗೂ ಕಾಣಿಸಲ್ಲ, ಕಾಣಿಸುತ್ತೆ, ಬಟ್ ಸುಮಾರು ಹತ್ತಿರ ಇರೋರ್ಗೆ ಕಾಣಿಸಲ್ಲ.
ಹ್ಮ್ ಹ್ಮ್
ಹಾಗಾಗಿ ಅದು ಅದರದ್ದು capability, attack capability improve. So Su-57 ಇದು ರಷ್ಯಾದ ಸ್ಟೆಲ್ತ್ ಏರ್ಕ್ರಾಫ್ಟ್ ಇದು, ಅದು ಬರ್ತಾ ಇದೆ. F-35 ಅದು ಒಂದು stealth aircraft, highly capable aircraft.
ಹ್ಮ್ ಹ್ಮ್ ಹ್ಮ್
ಅದು ವರ್ಟಿಕಲ್ ಟೇಕ್ ಆಫ್ ಲ್ಯಾಂಡಿಂಗ್ ಮಾಡುತ್ತೆ. ಅದು latest ಏರ್ಕ್ರಾಫ್ಟ್ USದು. ನೇಟೋ ಕಂಟ್ರೀಸಲ್ಲೆಲ್ಲ ಅದೇ ಮ್ಯಾನುಫ್ಯಾಕ್ಚರ್ ಮಾಡಿ ಸಪ್ಲೈ ಮಾಡ್ತಿದ್ದಾರೆ. ಸೊ ಈ ಎರಡು ಏರ್ಕ್ರಾಫ್ಟು ಹೈಲೈಟ್ ಬರ್ತಾ ಇದೆ. ಪ್ಲಸ್ ಹಲವಾರು HAL ಎರಡು ಹೊಸ ಏರ್ಕ್ರಾಫ್ಟು ಅನ್ಬೋದು, ಒಂದು ಏರ್ಕ್ರಾಫ್ಟ್ ಹೊಸ ಅವತಾರ ಅನ್ಬೋದು ಅಂತ ನಾವು ಏರ್ ಶೋ ಅಲ್ಲಿ ಅನ್ವೇಲ್ ಮಾಡ್ತೀವಿ.
ಹ್ಮ್ ಹ್ಮ್
ಇನ್ನೂ ಒಂದು ಏರ್ಕ್ರಾಫ್ಟ್ದು ಸಿವಿಲ್ ವರ್ಷನ್ ಅನ್ವೇಲ್ ಮಾಡೋಕ್ಕೆ ಹೋಗ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಸೊ ಪ್ಲಸ್ ನಮ್ಮದೊಂದು UCAV ಇದೆ, ಅನ್ಆರ್ಮ್ಡ್ ಕಾಂಬ್ಯಾಟ್ ಏರ್ ವೆಹಿಕಲ್ ಅಂತ ನಮ್ಮ, ಅದು ಒಂದು ಶೋಕೇಸ್ ಮಾಡ್ತಾಯಿದ್ವಿ. ಪ್ಲಸ್ ಇಂಡಿಯಾ ಪೆವಿಲಿಯನಲ್ಲಿ ಆ್ಯಪ್ಕಾ ಸ್ಟೆಲ್ತ್ ಏರ್ಕ್ರಾಫ್ಟ್ದು ಮಾಡಲ್ ಅದು ಡಿಸ್ಪ್ಲೇ ಆಗುತ್ತೆ. ಪ್ಲಸ್ ಸುಮಾರು 70 ಕಂಟ್ರಿ, ಫಾರಿನ್ ಕಂಟ್ರೀಸ್ ಅವ್ರು ಬರ್ತಿದ್ದಾರೆ, ಅವರು ಏರ್ಕ್ರಾಫ್ಟ್ ಇರುತ್ತೆ, ಹೆಲಿಕಾಪ್ಟರ್ಸ್ ಇರುತ್ತೆ. ಸೊ ನಿಮಗೆ ಒಂದು ವೆರೈಟಿ ಆಫ್ ಏರ್ಕ್ರಾಫ್ಟ್ ಆಗಲಿ, ಎಕ್ವಿಪ್ಮೆಂಟ್ ಆಗಲಿ ಅದು ಕಂಡು ಬರುತ್ತೆ ಇದರಲ್ಲಿ ಏರ್ ಶೋ.
ಈಗಿನ ಜನರೇಷನ್ ಮತ್ತು ಏರ್ಕ್ರಾಫ್ಟ್ ಬಗ್ಗೆ ಇರುವಂತಹ ಅವರ ಆಕರ್ಷಣೆ ಏನನ್ಸುತ್ತೆ? ಈಗಿನ ಜನ್ರೇಷನ್ಗೆ ಯಾವ ಯಾವ ರೀತಿಯಾಗಿ ಒಂದು ಆಕರ್ಷಣೆ ಇದೆ ಈ ಕ್ಷೇತ್ರದಲ್ಲಿ?
ನೋಡಿ, ನಾನು ಚಿಕ್ಕವನಿದ್ದಾಗ ನಂಗೆ ಗೊತ್ತಿದೆ, ನಾನು ಲೈಬ್ರರಿಗೆ ಹೋಗಿ ಮ್ಯಾಗ್ಝಿನ್ಸ್ ಆಗಲಿ ಬುಕ್ಸ್ ಆಗಲಿ ಓದ್ತಾ ಇದ್ವಿ, aircraft, Second World War aircraft ಅದೆಲ್ಲ. ಈಗ ಇದೆಲ್ಲ ಇಂಟರ್ನೆಟ್ಟಲ್ಲಿ ಅವೈಲೇಬಲ್ ಇದೆ.
ಹೌದು.
ಯೂಟ್ಯೂಬ್ ಆಗಲಿ, ಚಾನಲ್ಸಲ್ಲಾಗಲಿ. ಸೊ ಅಷ್ಟೊಂದು ರೀಚ್ ಇದೆ. ನೀವು ನೋಡಿದ್ರೆ ಚಿಕ್ಕ ಮಕ್ಕಳು Su-57, ಇವಾಗಲೇ ನಾನು ಇವರು ಯಲಹಂಕ ಏರ್ ಬೇಸ್ ಕಮಾಂಡರ್ ಹತ್ರ ಮಾತಾಡ್ತಿದ್ದೆ. ಅವ್ರು ಹೇಳಿದ್ರು, ಯಂಗ್ಸ್ಟರ್ಸ್ ಅವ್ರ ಹತ್ರ ಬಂದ್ಬಿಟ್ಟು ಕೇಳ್ತಾ ಇದ್ದಾರಂತೆ, ಸರ್ Su-57 ಬರ್ತಾ ಇದೆಯಾ ಅಂದರೆ. ಅವ್ರಿಗೆ ಅಷ್ಟು ಕುತೂಹಲ ಪ್ಲಸ್ ಅಷ್ಟು ನಾಲೆಡ್ಜ್ ಇದೆ. Su-57 ಒಂದು ಚಿಕ್ಕ ಹುಡುಗನಿಗೆ ಗೊತ್ತಾಗಬೇಕಂದ್ರೆ ಡೆಫಿನೆಟ್ಲಿ ಅಷ್ಟು ರೀಚ್ ಇದೆ, ಅಷ್ಟು ಎಕ್ಸ್ಪೋಜರ್ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಾವು ನೋಡ್ತೀವಲ್ಲ, ಈಚ್ ಏರ್ ಶೋ ಅಲ್ಲಿ ಪಬ್ಲಿಕಲ್ಲಿ ನೀವು ನೋಡಿದ್ರೆ maximum I think age less than 12, 15 ಇಂಥವರೇ ಇರ್ತಾರೆ.
ಹ್ಮ್ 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 ಹ್ಮ್
ಪೇರೆಂಟ್ಸ್ ಕರ್ಕೊಂಬರ್ತಾರೆ, ಬಟ್ ಮಕ್ಕಳು they really enjoy it. And ಅದೊಂದು ಎಕ್ಸೈಟಿಂಗ್ ಫೀಲ್ಡ್. ನೀವು ನೋಡಿದ್ರೆ ಮುಂದಿನ ಈ 10-20 ವರ್ಷದಲ್ಲಿ ಏರೋಸ್ಪೇಸ್ ಸೆಕ್ಟರ್ ಇಂಡಿಯಾಲಿ is going to be very big generator of employment, software ಆಗಲಿ, ಏವಿಯಾನಿಕ್ಸ್ ಆಗಲಿ.
hmm hmm
ಸೊ ಇವರು ಇವಾಗಿರೋ ಜನ್ರೇಷನ್ ಯಾರಿದ್ದಾರೋ ಇವರೇ ನೆಕ್ಸ್ಟ್ ಜನ್ರೇಷನ್ ಈ ಫೀಲ್ಡಲ್ಲಿ ಬಂದು ರಿಸರ್ಚ್ ಆಗಲಿ, ಮ್ಯಾನುಫ್ಯಾಕ್ಚರ್ ಆಗಲಿ, ಡಿಸೈನ್ ಆಗಲಿ ಇವರೇ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್.
So it is very exciting. ಇವರೆಲ್ಲ ಅಷ್ಟು ಕುತೂಹಲದಿಂದ ಬಂದರೆ ಅವ್ರಿಗದೊಂದು ಎಕ್ಸ್ಪೋಜರ್ ಆಗುತ್ತೆ, ಹೇಗಿದೆ ಈಗಿನ ಕರೆಂಟ್ ಟೆಕ್ನಾಲಜಿ ಅಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.